Hi hello welcome back to my YouTube channel Geethanjali Creation's ಸ್ವಾಗತ ಸುಸ್ವಾಗತ. ಸೊ ನಾನು ಈ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ ಅಲ್ವಾ, ಸೊ ಕ್ಲೀನಿಂಗ್ ರೂಟೀನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವರ್ಷಕ್ಕೆ ಎರಡು ಸಲ ಡೀಪ್ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಇವಾಗ ಹಬ್ಬ ಇರೋದ್ರಿಂದ ಡೀಪ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ವಾರ್ಡ್ರೋಬ್ಸ್ ಎಲ್ಲ ಡಸ್ಟ್ ಇರುತ್ತಲ್ವ, ಸೊ ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟಿರಲ್ಲ. ಆದ್ರೂ ಹಬ್ಬ ಅಂದಮೇಲೆ ಕ್ಲೀನ್ ಮಾಡ್ಕೊಳ್ಳೇಬೇಕಲ್ವ, ಸೊ ಹಾಗಾಗಿ ನಾನು ಡೀಪ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಶುಕ್ರವಾರ ಹಬ್ಬ ಇರೋದ್ರಿಂದ ಬ ಬುಧವಾರವರೆಗೂ ಕೆಲಸಗಳು ಇದ್ದೇ ಇರುತ್ತೆ, ಅಲ್ಲಿವರೆಗೂ ಕೆಲಸಗಳು ಮಾಡ್ಕೊಳ್ಬಿಡ್ತೀನಿ ಟೂ ಡೇಸ್ ಅನ್ನೋವರೆಗೆ. ಸೊ ಹಬ್ಬಕ್ಕೆ ಇನ್ನೂ ಟೂ ಡೇಸ್ ಅನ್ನೋವಾಗೆ ನನ್ನ ಕೆಲಸ ಎಲ್ಲ ಫುಲ್ ಕಂಪ್ಲೀಟ್ ಮಾಡ್ಕೊಳ್ಬಿಡ್ತೀನಿ. ಆವಾಗ ಸರಿ ಟೂ ಡೇಸ್ ಫ್ರೀಯಾಗಿರ್ಬೋದು. ಏನು ಮನೆಗೆ ಏನೇನು ಸಾಮಾನು ತರಬೇಕು ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೋದು. ಕ್ಲೀನಿಂಗ್ ಒಂದು ಆಗಿಬಿಟ್ರೆ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಹಾಗಾಗಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮದು ಒಂದು ಫೋರ್ ಡೇಸ್ ಆದರೆ ಫುಲ್ ಕ್ಲೀನಿಂಗ್ ಆಗುತ್ತೆ. ಸೊ ಒಂದೊಂದು ದಿನ ಮಂಗಳವಾರ ಶುಕ್ರವಾರ ಕ್ಲೀನಿಂಗ್ ಮಾಡ್ಕೊಳ್ಳೋಲ್ಲ. ಮಂಗಳವಾರ ಶುಕ್ರವಾರ ಬಿಟ್ಟು ಬೇರೆ ದಿನ ಕ್ಲೀನಿಂಗ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ರಜೆ ಇತ್ತು, ಸೊ ಹಾಗಾಗಿ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಸೊ ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಳ್ತಾ ಬರ್ತಾಯಿದ್ದೆ. ಬೇಗ ಬೇಗ ಕೆಲಸನೂ ಆಗುತ್ತೆ. ಸೊ ದಿವಾನ್ ಕಾಟ್ ಎಲ್ಲ ಇರುತ್ತಲ್ವ, ಸೊ ಅಲ್ಲೆಲ್ಲ ಡಸ್ಟ್ ಎಲ್ಲ ಕೂತಿರುತ್ತೆ. ಸೊ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಸೊ ಕಿಚನ್ ರೂಟೀನಲ್ಲಿ ಕಿಚನ್ ಕ್ಲೀನಿಂಗ್ ಆಗಿತ್ತು. ಸೊ ಅದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದು ಸೇವ್ ಆಗಿರಲಿಲ್ಲ. ಸೊ ಹಾಗಾಗಿ ಅದು ಕ್ಲಿಪ್ಪಿಂಗ್ಸ್ ಬಂದಿಲ್ಲ. ಸೊ ಕ್ಲಾ ಒಂದಿನ ಬೇಕಾಗತ್ತಲ್ವ ಕಿಚನ್ಗೆ, ಒಂದಿನ ಆಗುತ್ತೆ, ಆಗಿಬಿಡುತ್ತೆ. ಸೊ ಇವಾಗ ನಾನು ಸೋಫಾ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. So bedsheet cover, sofa ಕವರೆಲ್ಲ ವಾಷಿಂಗ್ ಹಾಕ್ಬಿಟ್ಟು ಇವಾಗ ನಾನು ಸೋಫಾ ಎಲ್ಲ ಸೈಡ್ಗೆ ಎತ್ತಿ ಎತ್ತಿಟ್ಟು ನಾನು ಮೇಲ್ಗಡೆ ಡಸ್ಟಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಫುಲ್ಲು ಮೇಲ್ಗಡೆದು ಯಾವುದ್ಯಾವ್ದಿದೆ ಅದೆಲ್ಲ ಡಸ್ಟೆಲ್ಲ ನಮ್ಮ ಮನೆಯವ್ರು ತೆಕ್ಕೊಡ್ತಿದ್ರು. ಸೊ ನಾನು ಮೇಲ್ಗಡೆ ತೆಕ್ಕೊಂಡಿದ್ದೆ. ಸೊ ಎಷ್ಟು ಕ್ಲೀನ್ ಮಾಡಿದ್ರು ಧೂಳಿರುತ್ತೆ ಅಲ್ವಾ, ಸೊ ಸದ್ಲಿ ಎಲ್ಲ ಇರುತ್ತಲ್ವ, ಜಾಡ ಜಾಡ ಎಲ್ಲ ಕಟ್ಟಿರುತ್ತೆ, ಆ ಥರ ಇರಬಾರ್ದು ಅಂತ ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು.
ಎಷ್ಟು ಬೇಗ ಕೆಲಸ ಮುಗಿಸ್ತೀವಿ ಅಷ್ಟು ಬೇಗ ಹಬ್ಬ ಹಬ್ಬಕ್ಕೆ ಪ್ರಿಪ್ರೇಷನ್ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಮಾಡ್ಕೊಳ್ಬೋದು. ಸೊ ನಾವು ಲಕ್ಷ್ಮೀ ಕೂರ್ಸ್ ಲಕ್ಷ್ಮೀ ಕೂರ್ಸಲ್ಲ, ಸಿಂಪಲಾಗಿ ಮಾಡೋದು. ಸೊ ಹಾಗಾಗಿ ಸಿಂಪಲಾಗಿ ಮಾಡ್ಕೊಳ್ತೀವಿ. ಸೊ ನೋಡಿ, ಈ ಥರ ನಾನು ಕ್ಲೀನಿಂಗ್ ಮಾಡ್ಕೊಳ್ಬಿಡ್ತೀನಿ. ತುಂಬಾ ಈಸಿ ಆಗುತ್ತೆ ಬೇಗ ಬೇಗ ಮಾಡಿಕೊಂಡು. ಸೊ ನಮ್ಮ ನಮ್ಮ ಮನೆಗೆ ಫೋರ್ ಡೇಸ್ ಆದರೆ ಕ್ಲೀನಿಂಗ್ಗೆ ಮುಗಿಸ್ಕೊಳ್ಬೋದು, ಬೇಗ ಕ್ಲೀನ್ ಮಾಡ್ಕೊಳ್ಬೋದು. ಬ ನೆಕ್ಸ್ಟ್ ಡೇ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ, ಹ್ಯಾಂಡ್ ವಾಶ್ ಎಲ್ಲ, ಸ್ಕ್ರೀನಿಂಗ್ಸು, ಕಿಟಕಿ ಎಲ್ಲ ಒರೆಸೋದಾಗಿರ್ಬೋದು, ಕಿಟಕಿ ಎಲ್ಲ ಡಸ್ಟ್ ಎಲ್ಲ ಇರುತ್ತಲ್ವ, ಅದೆಲ್ಲ ಕ್ಲೀನಿಂಗ್ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅದೊಂದು ದಿನ ಆಗುತ್ತೆ. ಸೊ ನಾನು ಡ್ರೈ ಬಟ್ಟೆಯಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬಿಡ್ತೀನಿ. ಬೆಡ್ಶೀಟ್ಸ್ ಬೆಡ್ಶೀಟ್ಸು ಸೋಫಾ ಕವರ್ಸ್ ಎಲ್ಲ ವಾಷಿಂಗ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ನೀವೆಲ್ಲ ಹೇಗೆ ಮಾಡ್ಕೊಳ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಸೊ ಎಲ್ಲ ಕ್ಲೀನಿಂಗ್ ಡಸ್ಟ್ ಎಲ್ಲ ತೆಗ್ದ ತೆಗೆದ್ಬಿಟ್ಟು ನಾನು ಒಂದು ಟ್ರಿಪ್ ಮನೆ ಒರೆಸ್ಕೊಳ್ತಾ ಇದ್ದೆ. ಸೊ ಮನೆ ಫುಲ್ಲು ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಕೊಂಡು ಮತ್ತು ಬಟ್ಟೆ ಎಲ್ಲ ವಾಷಿಂಗ್ ಹಾಕಿದ್ದೆ. ಅದು ಆ ವಿಡಿಯೋ ನಾನು ನೆಕ್ಸ್ಟು ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆಲ್ಲ. ಸೊ ಡೈಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅಷ್ಟು ಕ್ಲೀನಿಂಗ್ ತುಂಬ ಇರೋದಿಲ್ಲ. ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಅಷ್ಟು ಕ್ಲೀನಿಂಗು ಇರೋದಿಲ್ಲ. ಸೊ ನಾವು ಡೈಲಿ ಮಾಡ್ಕೊಳ್ಳೋದ್ರಿಂದ ಅಷ್ಟು ಡಸ್ಟ್ ಇರೋದಿಲ್ಲ, ಬೇಗ ಬೇಗ ಕೆಲಸನೂ ಆಗುತ್ತೆ, ಕ್ಲೀನಾಗೂ ಇಟ್ಕೊಳ್ಬೋದು. ಸೊ ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ನೀವೆಲ್ಲ ಹೇಗೆ ಮಾಡ್ತಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಸೊ ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿ. ಸೊ ನೆಕ್ಸ್ಟು ವ್ಲಾಗಲ್ಲಿ ಬಟ್ಟೆ ವಾಷಿಂಗ್ ಎಲ್ಲ ಅದೆಲ್ಲ ಹಾಕಿದ್ದು ಮತ್ತು ಇನ್ನು ಕ್ಲೀನಿಂಗ್ ರೂಟೀನ್ ಎಲ್ಲ ಇನ್ನೂ ಇದೆ, ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸೊ ಇನ್ನು ರಿಮೈನಿಂಗ್ ಕಿಟಕಿಗಳೆಲ್ಲ ಇದೆ, ಪಾರ್ಕಿಂಗ್ದೆಲ್ಲ ಇದೆ, ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಖಂಡಿತ. ಪ್ಲೀಸ್ ಈ ವಿಡಿಯೋ ಈ ವಿಡಿಯೋ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿ. ಸೊ ಇದಾಗಿತ್ತು ಈ ವಿಡಿಯೋ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಅಲ್ಲಿವರೆಗೂ ಧನ್ಯವಾದಗಳು.